ದಕ್ಷಿಣ ಭಾರತದ ಖ್ಯಾತ ನಟಿ anushka shetty ಈಗ ಪಾನ್ ಇಂಡಿಯಾ ಸ್ಟಾರ್ ಆಗಿದ್ದಾರೆ. ಬಾಹುಬಲಿ ಸಿನಿಮಾದಲ್ಲಿನ ಅವರ ನಟನೆ ಅವರನ್ನು ಆಲ್ ಇಂಡಿಯಾ ಸ್ಟಾರ್ ಎಂಬ ಬಿರುದು ತಂದು ಕೊಟ್ಟಿತ್ತು. ಆದ್ರೆ ಅವರು ಯಾವಾಗಲೂ ಮದುವೆಯ ವಿಚಾರವಾಗಿಯೇ ಹೆಚ್ಚು ಸುದ್ದಿಯಾಗುತ್ತಿದ್ದರು. ಆದರೆ ಈಗ ಆರೋಗ್ಯದ ವಿಚಾರವಾಗಿ ಸುದ್ದಿಯಾಗುತ್ತಿದ್ದಾರೆ. ಬಾಹುಬಲಿಯ ನಟಿಗೆ ಅಪರೂಪದ ಕಾಯಿಲೆಯೊಂದು ಕಾಡಿತ್ತಂತೆ. ಸಂದರ್ಶನವೊಂದರಲ್ಲಿ ಮಾತನಾಡಿದ್ದ ಅವರು ಈ ಕುರಿತು ಹೇಳಿಕೊಂಡಿದ್ದರು. ಅವರಿಗೆ ಅಪರೂಪದಲ್ಲಿ ಅಪರೂಪ ಎನ್ನಬಹುದಾದ ನಗುವಿನ ಕಾಯಿಲೆ ಇತ್ತಂತೆ. ಅಂದರೆ ಅವರಿಗೆ ಒಮ್ಮೆ ನಗು ಆರಂಭಗೊಂಡರೆ ನಿಲ್ಲಿಸುವುದು ಕಷ್ಟವಾಗುತ್ತಿತ್ತಂತೆ. ನನಗೆ ನಗುವ ಕಾಯಿಲೆ ಇದೆ. ನಿಮಗೆ ಆಶ್ಚರ್ಯವಾಗಬಹುದು, ನಗುವುದು ಒಂದು ಸಮಸ್ಯೆ. ನಾನು ನಗಲು ಪ್ರಾರಂಭಿಸಿದರೆ ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾಲ ನಿಲ್ಲಿಸಲು ಸಾಧ್ಯವಿಲ್ಲ. ಹಾಸ್ಯ ದೃಶ್ಯಗಳನ್ನು ನೋಡುವಾಗ ಅಥವಾ ಚಿತ್ರೀಕರಿಸುವಾಗ ನಾನು ಅಕ್ಷರಶಃ ನಗುತ್ತಾ ನೆಲದ ಮೇಲೆ ಕುಸಿದು ಬೀಳುತ್ತಿದ್ದೆ. ಇದೇ ಕಾರಣಕ್ಕೆ ಚಿತ್ರೀಕರಣ ಮುಂದೂಡಿದ ಘಟನೆಗಳು ಸಹ ನಡೆದಿತ್ತು. ಆದರೆ ನೋಡುಗರಿಗೆ ಇದು ಕಾಯಿಲೆಯಂತೆ ಕಾಣಿಸುತ್ತಿರಲಿಲ್ಲ ಎಂದು ಅವರು ಹೇಳಿದ್ದಾರೆ. ಈ ನಗುವ ಕಾಯಿಲೆಯನ್ನು ವೈದ್ಯಕೀಯ ಲೋಕದಲ್ಲಿ ಸ್ಯೂಡೋಬುಲ್ಬರ್ ಪರಿಣಾಮ ಎಂದು ಕರೆಯಲಾಗುತ್ತದೆ. ಇದು ಸಾಮಾನ್ಯವಾಗಿ ಲಕ್ಷದಲ್ಲಿ ಒಬ್ಬರಲ್ಲಿ ಕಂಡುಬರುತ್ತದೆಯಂತೆ. ಇದರಲ್ಲಿ ನಗು ಮಾತ್ರವಲ್ಲ, ಅಳು ಸಹ ಅದೇ ರೀತಿಯಾಗಿ ಕಾಣಿಸಿಕೊಳ್ಳುತ್ತದೆ. ಅಂದರೆ ಒಮ್ಮೆ ನಗು ಬಂದರೆ ನಿಲ್ಲಿಸಲಾಗುವುದಿಲ್ಲ, ಜೊತೆಗೆ ಅಳು ಬಂದರೆ ಸಹ ನಿಲ್ಲಿಸುವುದು ತುಂಬಾ ಕಷ್ಟವಾಗುತ್ತದೆ. ಆಗಾಗ್ಗೆ ನಗುವಿಕೆಯನ್ನು ಪ್ರಚೋದಿಸುವ ಅಂಶವು ಚಿಕ್ಕದಾಗಿರಬಹುದು, ಅಂದರೆ ಭಾವನಾತ್ಮಕ ಪ್ರತಿಕ್ರಿಯೆಗಳು ಪ್ರಚೋದಿಸುವ ಘಟನೆಗೆ ಅನುಪಾತದಲ್ಲಿರುತ್ತವೆ. ಅಲ್ಲಿ ಇರುವ ಇತರ ಜನರು ಅದನ್ನು ತಮಾಷೆಯಾಗಿ ಕಾಣದಿರಬಹುದು ಮತ್ತು ಆದ್ದರಿಂದ ನಗುವ ಕಾಯಿಲೆಯಿಂದ ಬಳಲುತ್ತಿರುವ ವ್ಯಕ್ತಿಯು ಅವನ ಅವಳ ಪ್ರತಿಕ್ರಿಯೆಯ ಬಗ್ಗೆ ಮುಜುಗರ ಅನುಭವಿಸಬಹುದು. ಇದೇ ಕಾಯಿಲೆ ನಟಿಗೂ ಕಾಡುತ್ತಿತ್ತಂತೆ. ಮೋಟಾರ್ ನ್ಯೂರಾನ್ ಕಾಯಿಲೆ, ಮೆಂಟ್, amyotrophic lateral sclerosis, A L S, multiple sclerosis, M S, brain stroke, brain tumour ಅಥವಾ ಆಘಾತಕಾರಿ ಮಿದುಳಿನ ಗಾಯದಂತಹ ಹಲವಾರು ನರವೈಜ್ಞಾನಿಕ ಅಸ್ವಸ್ಥತೆಗಳು ಸೂಡೋಬುಲ್ಬಾರ್ ಪರಿಣಾಮವನ್ನು ಉಂಟುಮಾಡಬಹುದು. ಅಚ್ಚರಿ ಎಂದರೆ ಈ ಕಾಯಿಲೆಗೆ ನಿಖರವಾದ ಲಕ್ಷಣಗಳಿಲ್ಲವಂತೆ, ಹೀಗಾಗಿ ಗುರುತಿಸುವುದು ಸಹ ಕಷ್ಟವಾಗಲಿದೆ. ಆದರೆ ಕೆಲವರು ಇದನ್ನು ಮಾನಸಿಕ ಕಾಯಿಲೆ ಎಂದು ತಪ್ಪಾಗಿ ಗ್ರಹಿಸುತ್ತಾರೆ. ಇದಕ್ಕೆ ಮನೋವೈದ್ಯರಿಂದ ಪರಿಹಾರದ ಅಗತ್ಯವೂ ಇರುವುದಿಲ್ಲ. ಬದಲಿಗೆ ಸಣ್ಣ ಪುಟ್ಟ ದಿನಚರಿಗಳು, ಯೋಗದಿಂದಲೇ ಕಡಿಮೆ ಮಾಡಬಹುದಂತೆ. ಹೀಗಾಗಿ ಇದನ್ನು ನರರೋಗ ಮನೋವೈದ್ಯಕೀಯ ಕಾಯಿಲೆ ಎಂದು ಪರಿಗಣಿಸಲಾಗುತ್ತದೆ. ವಿಶ್ರಾಂತಿ ಮತ್ತು ನಿಧಾನವಾದ ಉಸಿರಾಟ ಪ್ರಕ್ರಿಯೆ, ಯೋಗ ಸೇರಿದಂತೆ ಮನಸ್ಸಿಗೆ ಮುದ ನೀಡುವ ಕೆಲಸ ಮಾಡುವುದು ಈ ಕಾಯಿಲೆಯ ಚಿಕಿತ್ಸೆಯಾಗಿದೆ. ಆದರೆ ವೈದ್ಯರ ಸಲಹೆ ಮೇರೆಗೆ ಇದಕ್ಕೂ ಸಹ ಔಷಧಿಗಳಿವೆ. ಸದ್ಯ ನಟಿ anushka shetty ಈ ಕಾಯಿಲೆಯಿಂದ ಗುಣಮುಖರಾಗಿದ್ದಾರಂತೆ. ಈಗ ಇವರಿಗೆ ಈ ನಗುವಿನ ಕಾಯಿಲೆ ಇಲ್ಲವಂತೆ. ಇದಕ್ಕೂ ಮೊದಲು ಹಲವು ಬಾರಿ ನಗುವುದನ್ನು ನಿಯಂತ್ರಿಸಲಾಗದೆ ಅವರು ಸಿನಿಮಾ ಸೆಟ್ನಿಂದಲೇ ಹೊರಹೋಗಿದ್ದರಂತೆ.
ಜೊತೆಗೆ ಮಾಸ್ಕ್ ಧರಿಸಿರುತ್ತಿದ್ದಂತೆ. ಆದರೆ ಈ ವಿಚಿತ್ರ ಕಾಯಿಲೆ ಕುರಿತು ಅವರ ಸಂದರ್ಶನ ವೀಕ್ಷಿಸಿದ ಮಂದಿ ಮಾತ್ರ ಈ ರೀತಿಯ ಕಾಯಿಲೆಯೂ ಇದೆಯೇ ಎಂದು ಅಚ್ಚರಿ ಹೊರಹಾಕುತ್ತಿದ್ದಾರೆ. ದಕ್ಷಿಣ ಭಾರತದ ಖ್ಯಾತ ನಟಿ ರಾಕಿಂಗ್ ಸ್ಟಾರ್ ಯಶ್ ಜೊತೆಗೆ ಕಿರಾತಕ ಸಿನಿಮಾ ಮೂಲಕ ಚಂದನವನ ಪ್ರವೇಶಿಸಿದ್ದ ಓವಿಯಾ ಅದಾದ ಬಳಿಕ ಮಿಸ್ಟರ್ ಮೊಮ್ಮಗ ಸಿನಿಮಾ ಮಾಡಿದ್ದರು. ಕನ್ನಡದಲ್ಲಿ ನಟಿಸಿದ್ದು ಕೇವಲ ಎರಡೇ ಸಿನಿಮಾ ಆದರೂ ಸೂಪರ್ ಹಿಟ್ ಕಿರಾತಕ ಸಿನಿಮಾದಿಂದಾಗಿ ಕನ್ನಡಿಗರ ಮನಸ್ಸಿನಲ್ಲಿ ನೆಲೆಸಿದ್ದಾರೆ. ತಮಿಳಿನಲ್ಲಿಯೇ ಹೆಚ್ಚು ಬಿಜಿಯಾಗಿದ್ದ ಓವಿಯಾ ಇದೀಗ ಅಲ್ಲೂ ಕೂಡ ಅವಕಾಶಗಳು ಇಲ್ಲದೆ ಚಿತ್ರರಂಗದಿಂದ ಅಂತರ ಕಾಯ್ದುಕೊಂಡಿದ್ದಾರೆ. ಸಿನಿಮಾಗಳ ಅವಕಾಶ ಕಡಿಮೆಯಾದ ಬಳಿಕ ಓವಿಯಾ ತಮಿಳಿನ ವಿಜಯ್ ಚಾನೆಲ್ನಲ್ಲಿ ಪ್ರಸಾರವಾದ ಬಿಗ್ ಬಾಸ್ ರಿಯಾಲಿಟಿ ಶೋನಲ್ಲಿ ಭಾಗವಹಿಸಿ ತಮ್ಮ ವಿಭಿನ್ನ ಮ್ಯಾನರಿಸಂ ಮೂಲಕ ಜನಮನ್ನಣೆ ಗಳಿಸಿದರು. ಬಿಗ್ ಬಾಸ್ ಸಹ ಸ್ಪರ್ಧಿ ಮತ್ತು ನಟ ಆರವ್ ಅವರ ಮೇಲಿನ ಪ್ರೇಮ ವಿಚಾರದಿಂದ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದ್ದರು. ಇಬ್ಬರೂ ಪ್ರೀತಿಯಲ್ಲಿ ಬಿದ್ದಿದ್ದರು. ಆದರೆ ಆರವ್ ಸಂಬಂಧವನ್ನು ಮುಂದುವರಿಸಲು ಆಸಕ್ತಿ ತೋರಿಸದ ಕಾರಣ ಓವಿಯಾ ತೊಂದರೆ ಕೊಟ್ಟರು. ಇದಲ್ಲದೆ ಬಿಗ್ ಬಾಸ್ ಒಳಗೆ ಓವಿಯಾ ಆತ್ಮಹತ್ಯೆಗೆ ಯತ್ನಿಸಿದರು ಎಂಬ ಸುದ್ದಿಯು ಹರಿದಾಡಿತ್ತು. ಈ ಸಮಯದಲ್ಲಿ ಓವಿಯಾ ತಮ್ಮ ಅಭಿಮಾನಿಗಳಿಂದ ಉತ್ತಮ ಬೆಂಬಲವನ್ನು ಪಡೆದರು. ಆದರೆ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಮುಂದುವರಿಯಲು ಆಸಕ್ತಿ ಹೊಂದಿಲ್ಲ ಎಂದು ಹೇಳಿ ಹೊರನಡೆದರು. ಶೋ ಮುಗಿಸಿದ ಬಳಿಕವೂ ಓವಿಯಾ ಅವರಿಗೆ ಕೆಲ ಸಿನಿಮಾಗಳಲ್ಲಿ ಮತ್ತೆ ಅವಕಾಶಗಳು ಸಿಕ್ಕವು. ಆದರೆ ಮತ್ತೆ ಅವಕಾಶಗಳು ಕಡಿಮೆಯಾದವು. ಸದ್ಯ ಸಾಮಾಜಿಕ ಜಾಲತಾಣದಲ್ಲಿ ಸಕ್ರಿಯರಾಗಿದ್ದಾರೆ. ಯಾವುದೇ ವಿಚಾರದಲ್ಲೂ ಬೋಲ್ಡ್ ಆಗಿ ಮಾತನಾಡುವ ಮೂಲಕ ಆಗಾಗ ಸುದ್ದಿಯಾಗುತ್ತಿರುತ್ತಾರೆ. ಇತ್ತೀಚಿನ ಸಂದರ್ಶನದಲ್ಲಿ ತಮ್ಮ ಸಂಬಂಧಗಳ ಬಗ್ಗೆ ಮುಕ್ತವಾಗಿ ಮಾತನಾಡುವ ಮೂಲಕ ಓವಿಯಾ ಮತ್ತೊಮ್ಮೆ ಸುದ್ದಿಯಾಗಿದ್ದಾರೆ. ಪ್ರೀತಿಯಲ್ಲಿ ಬಿದ್ದು ಅನೇಕರು ಮೋಸ ಹೋಗಿದ್ದಾರೆ. ನಾನು ಕೂಡ ಈ ಮೊದಲು ಅನೇಕ ರಿಲೇಶನ್ಶಿಪ್ನಲ್ಲಿದ್ದೆ. ಆದರೆ ಅದ್ಯಾವುದೂ ಕೈಗೂಡಲಿಲ್ಲ. ಕೆಲವರು ಹಣದ ವಿಷಯದಲ್ಲಿಯೂ ಮೋಸ ಮಾಡಿದ್ದಾರೆ. ನಾನು ಇನ್ನು ಮುಂದೆ ಲಿವಿಂಗ್ ಟುಗೆದರ್ ನಂಬುವುದಿಲ್ಲ. ಎಲ್ಲರ ನಂಬಿಕೆಯೇ ಸರ್ವಸ್ವವಲ್ಲ. ನಿಮಗೆ ಅನಿಸಿದ್ದನ್ನು ಮಾಡಿ. ವೈಯಕ್ತಿಕ ವಿಚಾರಕ್ಕೆ ನಾವು ಯಾರಿಗೂ ತೊಂದರೆ ಕೊಡಬಾರದು ಎಂದು ಓವಿಯಾ ಹೇಳಿದ್ದಾರೆ. ಸದ್ಯ ಓವಿಯಾ ಅವರು ಮಾತುಗಳು ಇದೀಗ ವೈರಲ್ ಆಗುತ್ತಿವೆ. ಅಂದಹಾಗೆ ಮಲಯಾಳಂ ನಟಿ ಓವಿಯಾ ಅವರು ಎರಡು ಸಾವಿರ ಹತ್ತರಲ್ಲಿ ಕಲಾವಾಣಿ ಚಿತ್ರದ ಮೂಲಕ ತಮಿಳು ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದರು. ಆ ನಂತರ ಮದೇನೈ ಕೂಟಂ, ಕಾಲಕಲಾಪು, ಮರೀನಾ, ಮುದರ್ಕೂಡಂ, ಯಾಮಿರುಕ ಪಯಮೆಂ, ತೊಂಬತ್ತು ಎನ್ಎಲ್ ಚಿತ್ರಗಳಲ್ಲಿ ನಾಯಕಿಯಾಗಿ ನಟಿಸಿದ್ದಾರೆ. ಇದೀಗ ಸಿನಿಮಾಗಳ ಅವಕಾಶಗಳಿಗಾಗಿ ಎದುರು ನೋಡುತ್ತಿದ್ದಾರೆ. ರಾಕಿಂಗ್.